ನಮಸ್ಕಾರ. ಸಂದೇಶ್ ನಾಗರಾಜ್ ಸರ್ಗೆ ಎಂಬತ್ತು ವರ್ಷ. ಇದು ಮೈಸೂರಿಗೆ ಮಾತ್ರವಲ್ಲ, ಕನ್ನಡ ಚಲನಚಿತ್ರರಂಗಕ್ಕೆ ಒಂದು ದೊಡ್ಡ ಹೆಮ್ಮೆ ಮತ್ತು ಕರ್ನಾಟಕದ ಸಾಂಸ್ಕೃತಿಕ ರಂಗಕ್ಕೆ ನಿಜವಾಗ್ಲೂ ಒಂದು ವಿಶೇಷವಾದ ದಿಕ್ಕನ್ನು ತೋರಿಸಂಥ ಅಪರೂಪದ ವ್ಯಕ್ತಿಗಳಲ್ಲಿ ಸಂದೇಶ್ ನಾಗರಾಜ್ ಕೂಡ ಒಬ್ಬರಾಗಿರೋದ್ರಿಂದ ಅವರ ಎಲ್ಲ ಚಿತ್ರಗಳು ಮಣ್ಣಿನ ದೋಣಿ ಆದಿಯಾಗಿ ಇವತ್ತಿನವರೆಗೂ ಅವ್ರು ಏನೇನು ಮಾಡ್ಕೊಂಬಂದ್ಯಾರೋ ಅವರ ಎಲ್ಲ ಕೆಲಸಗಳಲ್ಲೂ ಒಂದು ದೊಡ್ಡ ಯಶಸ್ಸಿನ ಸಂಕೇತಕವಾಗಿ ನಿಂತಿದೆ. ಅದೊಂದು ಸಾರ್ಥಕ ಬದುಕು ನಿಜವಾಗ್ಲೂ. ಎಂಬತ್ತು ವರ್ಷ ಆಯಿತು ಅಂತ ಕೇಳಿದ್ರೆ ಅವ್ರ ಮನೆಯವ್ರಿಗಷ್ಟೇ ಅಲ್ಲ, ಇಡೀ ಬಂಧು ಬಳಗದವ್ರಿಗೆ, ಅವ್ರ ನೆಂಟರಿಗೆ, ಸಂಬಂಧಿಕರಿಗೆ, ಇಡೀ ಚಲನಚಿತ್ರದ ಎಲ್ಲ ಉದ್ಯಮದವ್ರಿಗೆ ಒಂದು ದೊಡ್ಡ ಸಂತೋಷ. ಯಾಕೆಂದ್ರೆ ಅಷ್ಟೊಂದು ಅತ್ಯುತ್ತಮವಾದ ಸದಭಿರುಚಿ ಇರುವಂಥ ಚಿತ್ರಗಳನ್ನ ನಿರ್ಮಾಣ ಮಾಡಿದ್ರು, ಹೋಟೆಲ್ ಉದ್ಯಮಿ ಆದರು ಮತ್ತು ಸಾಮಾಜಿಕವಾಗಿ ಕೆಲಸ ಮಾಡಿದ್ರು. ಮೂಡಾಲಿದ್ದಾಗ ಅನೇಕ ಜನಕ್ಕೆ ಒಳ್ಳೆ ಕೆಲಸ ಮಾಡುವಂಥ ಪ್ರಯತ್ನ ಮಾಡಿದ್ರು. ಇವತ್ತು ನಟನ ಅಂತ ನಾನು ಮೈಸೂರಿನಲ್ಲಿ ಏನಾದ್ರು ದೊಡ್ಡ ಕಟ್ಕೊಂಡಿದ್ದೀನಲ್ಲ, ಇದಕ್ಕೆ ಜಾಗದ ಆರಂಭದಲ್ಲಿ ನಾವು ಇಷ್ಟು ಒದಾಡ್ತಾ ಇದ್ದಾಗ ಈ ಥರ ನೀವು ಮಾಡ್ಬೋದು ಅಂತ ಒಂದು ಒಳ್ಳೆ ಸಹಾಯ ಮಾಡಿದಂಥ ಮನುಷ್ಯ ಆತ. ನಿಜವಾಗ್ಲೂ ಅವ್ ನನಗೆ ಅವರು ಹೆಚ್ಚು ವ್ಯಕ್ತಿತ್ವದಲ್ಲಿ ಇಷ್ಟ ಆಗೋದು ಅವರು ಕನ್ನಡ ಭಾಷೆಯನ್ನು ಬಳಸೋ ರೀತಿ ನಿರರ್ಗಳವಾಗಿರುತ್ತೆ, ತಮಾಷೆ ಕೇಳೋರ್ಗೆ ತುಂಬ ತಮಾಷೆ ಅನಿಸಿರುತ್ತೆ. ಆದರೆ ಅದ್ರ ಹಿಂದೆ ಇರುವಂಥ ಮಾತೃತ್ವದ ಗುಣ ತುಂಬ ಸಂತೋಷ ಆಗುತ್ತೆ. ಸಂದೇಶ್ ನಾಗರಾಜ್ ಸರ್ ಎಂಬತ್ತು ವರ್ಷ ತುಂಬಿರೋದು ನಮ್ಮ ಕನ್ನಡದ ಹೆಮ್ಮೆ, ನಮ್ಮ ನಾಡಿನ ಹೆಮ್ಮೆ ಮತ್ತು ಒಂದು ಸಾರ್ಥಕ ಬದುಕಿನ ಸಂಕೇತ ಅಂತ ಭಾವಿಸ್ತೀನಿ. ಅವ್ರು ಇನ್ನೂ ನೂರು ಇನ್ನೂ ನೂರು ವರ್ಷ ದಾಟಿ ಕೂಡ ಅವ್ರು ಚೆನ್ನಾಗಿ ಬದುಕಲಿ, ಸಂತೋಷವಾಗಿರಲಿ, ಅವ್ರ ಆರೋಗ್ಯ ಚೆನ್ನಾಗಿರಲಿ. ನೋಡಿ, ಅವರ ಮನೆಯಲ್ಲಿ ಅನೇಕ ಜನ ಉದ್ಯಮಿಗಳಾದರು, ಅವರ ಸಹೋದರರು ಉದ್ಯಮಿಗಳಾದರು ಮತ್ತು ರಾಜಕೀಯದಲ್ಲಿ ಬಹಳ ಎತ್ತರಕ್ಕೆ ಎಮ್ ಎಲ್ ಎ ಆದರು, ಕಾರ್ಪೊರೇಟರ್ ಆದರು, ಎಮ್ ಎಲ್ ಸಿ ಆದರು. ಇವನ್ನೆಲ್ಲ ಆಗ್ತಾ ಆಗ್ತಾ ಜೊತೆನೆ ಹಳ್ಳಿಯಿಂದ ಬಂದ ಒಂದು ಸಾಧಾರಣ ಕುಟುಂಬದ ಒಬ್ಬ ಮನುಷ್ಯ ಇವತ್ತು ಈ ಎತ್ತರಕ್ಕೆ ಮೈಸೂರಿನಲ್ಲಿ ನಿಂತ್ಕೊಂಡಿದ್ದಾನೆ ಅಂದರೆ ಅದೊಂದು ದೊಡ್ಡ ಹೆಮ್ಮೆ ಸಂಕೇತ. ಸಂದೇಶ್ ನಾಗರಾಜ್ ಸರ್, ನೀವಿನ್ನೂ ಬಹಳ ದೊಡ್ಡ ಎತ್ತರದ ರಾಜಕೀಯ ಸ್ಥಾನವನ್ನು ಗಳಿಸ್ಕೊಳ್ಳಿ, ಆರೋಗ್ಯ ನೋಡ್ಕೊಳ್ಳಿ, ನೀವು ಮತ್ತಷ್ಟು ಮತ್ತಷ್ಟು ಒಳ್ಳೆಯದಾಗಲಿ. ನಂತರ ನೂರಾರು ಜನರಿಗೆ ಇನ್ನೂ ನೀವು ಆಶ್ರಯದಾಯಕರಾಗಿ ಅಂತ ನಾನು ಹಾರೈಸ್ತೀನಿ. ಸಂದೇಶ್ ನಾಗರಾಜ್ ಸರ್ಗೆ ಎಂಬತ್ತು ವರ್ಷ, ನಮ್ಮೆಲ್ಲರ ಹೆಮ್ಮೆ. ಅವರಿಗೆ ಪ್ರೀತಿಪೂರ್ವಕವಂತ ಶುಭಾಶಯಗಳು ನನ್ನ ಪರವಾಗಿ, ನಟನದ ಪರವಾಗಿ. ನಮಸ್ಕಾರ.